ಇನ್ನು ರಾಜ್ಯದ ಮಟ್ಟಿಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹಾಗೆ ಜೆಡಿಎಸ್ ನಡುವಿನ ದೋಸ್ತಿ ಬಹಳ ಹೈಲೈಟ್ ಆಗಿರುವಂತಹ ವಿಚಾರ. ಇನ್ಫ್ಯಾಕ್ಟ್ ಇಬ್ಬರ ನಡುವೆ ಸೀಟು ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಅಂತಿಮ ಹಂತದ ಕಸರತ್ತುಗಳು ನಡೀತಾ ಇದ್ದು, ಕುಮಾರಸ್ವಾಮಿ ಅವರು ಮತ್ತೆ ದೆಹಲಿಗೆ ಹೋಗಿ Amit Shah ಹಾಗೆ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿ ಬಹಳ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದಾರೆ. ಸೀಟು ಹಂಚಿಕೆಯ ಜೊತೆಗೆ ಇನ್ನಿತರ ಕೆಲವು ವಿಚಾರಗಳ ಬಗ್ಗೆಯೂ ಕೂಡ ಬಹಳ ಚರ್ಚೆ ಆಗಿದೆ ಅನ್ನೋದು ತಿಳಿದು ಬಂದಿದೆ.
It is their desire. We also thought that when we are go, we will join with the JDS.
There is no issue at all regarding seat sharing.
But ultimately, JDS won 1, Congress also won 1. We are confident that we will win more than 25 seats.
Comfortably, we are going to, with mutual understanding, we are going to share the seats.
ಲೋಕಸಮರಕ್ಕೆ BJP JDS ದೋಸ್ತಿಗಳು ಈಗಿನಿಂದಲೇ ರೆಡಿ ಆಗ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ಗಿಂತ ಹೆಚ್ಚಿನ ಸೀಟುಗಳನ್ನ ಗೆಲ್ಲೋದಕ್ಕೆ ಇಬ್ಬರ ನಡುವೆ ಸೀಟು ಹಂಚಿಕೆ ಲೆಕ್ಕಾಚಾರವು ಬಹುತೇಕ ಅಂತಿಮಗೊಂಡಿದೆ. ಈ ಹಿಂದೆ ಸೀಟು ಹಂಚಿಕೆ ಸಂಬಂಧ ದೇವೇಗೌಡ, ಕುಮಾರಸ್ವಾಮಿ ದೆಹಲಿಯಲ್ಲಿ ಮೋದಿ ಭೇಟಿ ಮಾಡಿ ಚರ್ಚೆ ಮಾಡಿದ್ರು. ಇದಾದ ಬಳಿಕ ನಿನ್ನೆ ಮತ್ತೆ ದೆಹಲಿಗೆ ತೆರಳಿರುವ ಕುಮಾರಸ್ವಾಮಿ Amit Shah, ಜೆಪಿ ನಡ್ಡಾ ಭೇಟಿ ಮಾಡಿ ಸೀಟು ಹಂಚಿಕೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಲೋಕಸಭೆಯಲ್ಲಿ ದಳಪತಿಗಳು ಮೊದಲು 4 ಸ್ಥಾನಗಳ ಮೇಲೆ ಕಣ್ಣಿಟ್ಟಿದ್ದರ ಬಗ್ಗೆ ಚರ್ಚೆ ಇತ್ತು. ಆದರೆ ದಳಪತಿಗಳು ಅಂದುಕೊಂಡಿದ್ದು ಆಗಿಲ್ಲ. Amit Shah ಜೊತೆಗೆ ಮೀಟಿಂಗ್ ವೇಳೆ ಕುಮಾರಸ್ವಾಮಿ ಒಟ್ಟು 5 ಲೋಕಸಭಾ ಕ್ಷೇತ್ರಗಳಿಗೆ ಬೇಡಿಕೆ ಇಟ್ಟಿದ್ರು. ಆದರೆ Amit Shah 3 ಕ್ಷೇತ್ರಗಳನ್ನ ನೀಡೋದಾಗಿ ಹೇಳಿದ್ದಾರೆ. ಈ ಪೈಕಿ 2 ಕ್ಷೇತ್ರಗಳಾದ ಮಂಡ್ಯ, ಹಾಸನ ಜೆಡಿಎಸ್ಗೆ ಸಿಗೋದು ಪಕ್ಕವಾಗಿದೆ. ಆದರೆ ಒಂದು ಕ್ಷೇತ್ರದ ಬಗ್ಗೆ ನಿರ್ಧಾರ ಬಾಕಿ ಇದ್ದು, ತುಮಕೂರು ಅಥವಾ ಕೋಲಾರ ಪೈಕಿ ಒಂದು ಕ್ಷೇತ್ರ ಜೆಡಿಎಸ್ ಪಾಲಾಗುವ ಸಾಧ್ಯತೆ ಇದೆ. ಇನ್ನು 28 ಲೋಕಸಭಾ ಕ್ಷೇತ್ರಗಳ ಪೈಕಿ 25 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಲಿದ್ದಾರೆ.
There is no issue at all regarding seat sharing. Comfortably, we are going to, with mutual understanding, we are going to share the seats. Our top priority is not for the seat sharing. Our priority is to win all the 28 parliamentary segments from Karnataka. Yeah, we discussed everything, the strength and weakness of all the 28 constituencies. Ultimately, to get the 28 parliamentary segment, we will work out together.
ಇನ್ನು Amit Shah ಜೊತೆಗಿನ ಮೀಟಿಂಗ್ ವೇಳೆ ದಕ್ಷಿಣ ಕರ್ನಾಟಕದಲ್ಲಿ 4 ಕ್ಷೇತ್ರ ಹಾಗೂ ಉತ್ತರ ಕರ್ನಾಟಕದಲ್ಲಿ 1 ಕ್ಷೇತ್ರ ಜೆಡಿಎಸ್ಗೆ ಕೊಡಿ ಅಂತ ಎಚ್ಡಿಕೆ ಹೇಳಿದ್ರು. ಈ ಪೈಕಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನು ಕುಮಾರಸ್ವಾಮಿ ಕೇಳಿದ್ರಂತೆ. ಆಗ Amit Shah ಅಲ್ಲಿ ಡಿಕೆ ಸುರೇಶ್ ಎದುರಿಸೋದು ಜೆಡಿಎಸ್ಗೆ ಕಷ್ಟ ಅಂತ ತಿಳಿಸಿದ್ರಂತೆ. Amit Shah ಹೀಗೆ ಹೇಳಿದ್ದಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಕೊಡಿ ಅಂತ ಮನವಿ ಮಾಡಿದ್ದಾರೆ. ಇದೇ ತಿಂಗಳ ಅಂತ್ಯದ ವೇಳೆಗೆ ಅಭ್ಯರ್ಥಿಗಳು ಘೋಷಣೆಯಾಗುವ ಸಾಧ್ಯತೆ ಇದೆ.
BJP JDS seat ಹಂಚಿಕೆ ಬಗ್ಗೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ನಾವು 25ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ಲುತ್ತೇವೆ ಎಂಬ ಭರವಸೆ ಇದೆ, ಏನಾಗುತ್ತೋ ಕಾದು ನೋಡೋಣ ಅಂತ ಹೇಳಿದ್ರು.
See, it is their desire. We also thought that when we are go, we will join with the JDS. We will also win all the 28 seat. But ultimately, JDS won 1, Congress also won 1. See, it is always a tested water. Let us see. We are confident that we will win more than 25 seats.
ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಒಂದು ಕಡೆ ಬಿಜೆಪಿ ಜೆಡಿಎಸ್ ಸೀಟು ಹಂಚಿಕೆ ಲೆಕ್ಕಾಚಾರದಲ್ಲಿ ಬ್ಯುಸಿಯಾಗಿದ್ರೆ, ಕಾಂಗ್ರೆಸ್ ಅಖಾಡಕ್ಕೆ ಇಳಿಸುವ ಅತಿರಥರ ಬಗ್ಗೆ ಗಮನ ಹರಿಸುತ್ತಿದೆ. Bureau report, TV9.